ಜೀವನ ಪೂರ್ತಿ ದುಡಿದು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು, ತಂದೆ ಆದಪ್ಪ ತಾಯಿ ಗಂಗವ್ವ ಸ್ಮರಣಾರ್ಥವಾಗಿ ತಂದೆ ತಾಯಿ ಹೆಸರು ಅಜರಾಮರ ಆಗಬೇಕು ಎನ್ನುವ ಕನಸನ್ನ ನನಸು ಮಾಡಿಕೊಂಡವರಲ್ಲಿ Balakrishna Jambagi ಒಬ್ಬರು. ಅವರ ತಾಯಿ ಚಿಕ್ಕಂದಿನಲ್ಲಿ ಇಟ್ಟುಕೊಂಡ ಒಂದು ಕನಸು ಹಾರುಗೇರಿ ಪಟ್ಟಣದ ಹೃದಯ ಭಾಗದಲ್ಲಿ ಅವರ ಕುಟುಂಬದಿಂದ 18 ಲಕ್ಷ ವೆಚ್ಚದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭವ್ಯ ಪ್ರತಿಮೆ ಪ್ರತಿಷ್ಠಾಪಿಸುವ ಮೂಲಕ ಯುವಕರಿಗೆ ಸಮಾಜಕ್ಕೆ ಮಾದರಿಯಾಗುವ ಮೂಲಕ ಕನಸು ನನಸು ಮಾಡಿಕೊಂಡಿದ್ದಾರೆ. ಇದರಿಂದ ಜಂಬಗಿ ಕುಟುಂಬದ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿದೆ. ಇವತ್ತಿನ ಯುವ ಪೀಳಿಗೆ ಸಂಗೊಳ್ಳಿ ಕ್ರಾಂತಿವೀರ ರಾಯಣ್ಣನವರ ಅವರ ಶೌರ್ಯ, ತ್ಯಾಗ, ಬಲಿದಾನ ಮತ್ತು ಆದರ್ಶಗಳನ್ನು ಬದುಕಿನಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಆ ಮೂರ್ತಿ ಪ್ರತಿಷ್ಠಾಪನೆಗೆ ನಿಜವಾದ ಅರ್ಥ ಬರುತ್ತದೆ ಎಂದು ಕವಲೆಗುಡ್ಡದ ಪೂಜ್ಯ ಶ್ರೀ ಅಮರೇಶ್ವರ ಮಹಾರಾಜರು ನೀಡಿದರು.
ಕೊಟ್ಬಿಡ್ರಿ, ನಮ್ಮ ರೈತನಿಗೆ ನೀರ್ ಅಂತಕ್ಕಂಥದ್ದು ಕೊಟ್ಬಿಡ್ರಿ, ನಿರುದ್ಯೋಗಿಗಳಿಗೆ ಉದ್ಯೋಗ ಅಂತಕ್ಕಂಥ ಕೊಟ್ಬಿಡ್ರಿ. ಇದು ನಿಜವಾಗಿ ಸಮಾಜವನ್ನು ಮುಂತರ್ಲಿಕ್ಕೆ ಸಾಧ್ಯ ಅಂತಕ್ಕಂಥದನ್ನ ನಾವೆಲ್ಲ ಗಮನ ಹರಿಸ್ಬೇಕಾಗ್ತದ. ಅಂತ ಪ್ರಬುದ್ಧವಾಗಿರ್ತಕ್ಕಂಥ ವಿಚಾರವನ್ನ ಇವತ್ತು ನಿಮ್ಮೆಲ್ಲಾ ತಂದೆ ತಾಯಿ ನಿಮ್ಗೆ ಕಷ್ಟಪಟ್ಟು ಶಾಲೆ ಕಲಿಸಲಿಲ್ಲ ಅಂದ್ರ ನೋಡು ಬಂಧುಗಳೇ, ಇಡೀ ಜಂಬಿಗೆ ಹೆಸರು ಬಂದಾಗ ಇಡೀ ಫ್ಯಾಮಿಲಿ ಪುಣ್ಯಾತ್ಮರು ಡಾಕ್ಟರ್ ಡಾಕ್ಟರ್ ಅಂತಕ್ಕಂಥ ಸುದ್ದಿ ಬರ್ತದ. ನಾನು ಪುಕ್ಕಟ್ಟೆ ಎಲ್ಲಾನು ಇಟ್ಟಾಗ ನಾಗಪ್ಪ ಕಕ್ಕ ಅಂದ, ನೀವು ಪುಕ್ಕಟ್ಟೆ ಇಟ್ಟೆ ಅಂದ್ರೆ ಅದಕ್ಕೆ ಬೆಲೆ ಬರೋದಿಲ್ಲ, 1 ರೂಪಾಯಿ ತಗೊಳ್ಳೋದು ಕಲಿ ಅಂತ ಹೇಳಿದ್ರು. ನಮ್ಮ ಮಠಕ್ಕೆ ಪುಣ್ಯಾತ್ಮರೇ ಇನ್ನೂ ತಳ ಯಾವ್ದು ತರನಿದು ಬರ್ಲಿಕ್ಕೆ ಇನ್ಕಮ್ ಇಲ್ಲ. ಬೆಳತಾನ ಡೊಳ್ಳಿನ ಹಾಡ ಹಾಡ್ತೀವಿ, ಚಂತಾನ ಪುಣ್ಯಾತ್ಮರ ಪ್ರವಚನ ತಿರುಗ್ತೀವಿ. ಎಷ್ಟು ಗುರು ಕೊಟ್ಟ ವಿದ್ಯಾ ಅದನ್ನ ಧರ್ಮ ಪ್ರಸಾರಕ್ಕಾಗಿ ಬಳಸ್ತಕ್ಕಂಥದ್ದು. ಅದಕ್ಕೆ ನಾನು ಹೇಳ್ತಕ್ಕಂಥದ್ದು ಏನು ಅಂತ ಕೇಳಿದ್ರ, ಇಂಥ ಸರ್ಕಾರ ನಿರ್ಮಾಣ ಮಾಡೋದ್ರ ಜೊತೆಯಾಗಿ ಸಮಾಜಕ್ಕೆ ಮುಖ್ಯವಾಗಿ ಏನ್ ಬೇಕು ಅಂತ ಕೇಳಿದ್ರೆ ಸಂಸ್ಕಾರ ಬೇಕು, ಚಿಂತನ ಬೇಕು. ನಾವೆಲ್ಲಿ ಹೋಗಿ ಶಾಸ್ತ್ರ ಕಲ್ತು ಬಂದಿಲ್ಲ, ಕ್ರಮಬದ್ಧ ತಿಳ್ಕೊಂಡಿಲ್ಲ. ಆದ್ರೂ ನಮ್ ಗುರುಗಳು ಡೊಳ್ಳಿನ ಪದ್ಯ ಹಾಡ್ತಿದ್ರು, ನಮ್ ಧರ್ಮದ ಲಾಂಛನ ಅದನ್ನೇ ನಾನು ಮುಂದುವರ್ಸ್ಕೊಂಡು ಬಂದಿರತಕ್ಕಂಥ ಡೊಳ್ಳಿನ ಹಾಡಂದ್ರೆ ಕನಿಷ್ಠ ತಿಳಿಬೇಡ್ರಿ. ಅದೇ ಡೊಳ್ಳಿನ ಹಾಡನ್ನು ಹಾಡ್ತಕ್ಕಂಥ ಪಂಚಮಸಾಲಿ ಚನ್ನಬಸಪ್ಪ ಗೌಡ ಬೀಜ ಬಿಡ್ಲಾರ್ದ ಭೂಮಿ ನಾಟಿಸಿ ತೋರಿಸಿರ್ತಕ್ಕಂಥದ್ದು ಅದರಲ್ಲಿ ಶಕ್ತಿ ಅದ ಬಂಧುಗಳೇ. ಈ ಪರಂಪರೆಯನ್ನ ನೀವೆಲ್ಲರೂ ಯುವಕರು ಹಿಂದೆ ಯಾರ್ಯಾರು ಏನೇನ್ ಮಾಡ್ಯಾರ ಮಾಡೋರಕ್ಕ ನೀವು ಮುಂದೆ ಪುಣ್ಯಾತ್ಮರ ಸಮಾಜಕ್ಕೆ ನಾನು ಏನ್ ಮಾಡಿ, ಸಮಾಜಕ್ಕೆ ನನ್ನ ಕೊಡುಗೆ ಏನದು, ಸಮಾಜದೊಳಗ ಪುಣ್ಯಾತ್ಮರು ಇರ್ತಕ್ಕಂಥ ಅಧ್ಯಾತ್ಮ ಕೇಂದ್ರಗಳು ಎಲ್ಲೆಲ್ಲದಾವ ಒಂದ್ಸಲ ನಾವು ಹೋಗಿ ನೋಡ್ಬೇಕಲ್ಲ.
ಮುಖ್ಯ ಅತಿಥಿಗಳಾಗಿ ಮಾಜಿ ಶಾಸಕ ಪಿ ರಾಜು, ಶಾಸಕ ಮಹೇಂದ್ರ ತಮ್ಮಣ್ಣವರ್, ಕಾಂಗ್ರೆಸ್ ಯುವ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಹುಲ್ ಜಾರಕಿಹೊಳಿ ಹಾಗೂ ಲಕ್ಷ್ಮಣರಾವ್ ಚಿಂಗಳೆ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮಾಜಿ ಸಂಸದ ಅಮರಸಿಂಹ ಪಾಟೀಲ್, ಪುರಸಭೆ ಅಧ್ಯಕ್ಷ Vasant Lali, Nagappa Kantikar, DS Nayak, doctor LS Jambagi, Sadashiva Desinge, NS Chougla, Ramanna Gasti, tahsildar Sanamuri, Irangouda Patil, Suresh Aihole, ಅಪಾರ ಸಂಖ್ಯೆಯ ಅಭಿಮಾನಿಗಳು ಉಪಸ್ಥಿತರಿದ್ದರು. ಮುಗಳಿಹಾಳ ಪ್ರಾಸ್ತಾವಿಕವಾಗಿ ಮಾತನಾಡಿದರೆ ಸಿದ್ದಪ್ಪ ಬನಾಶ್ ಸ್ವಾಗತಿಸಿದ್ರು. ಬಿಎಲ್ ಘಂಟಿ ಕಾರ್ಯಕ್ರಮವನ್ನು ನಿರೂಪಿಸಿದ್ರು ಹಾಗೂ ಟಿಎಸ್ ವಂಟಗೂಡಿ ವಂದಿಸಿದ್ರು. Bureau report, KMM Kannada news, Belagavi.